ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚನ್ನಪಟ್ಟಣ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರಿ ಸಂಘದಿಂದ ಸಾಕಷ್ಟು ಜನ ಇವತ್ತು ತಾಲೂಕಿಂದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ಧ್ವನಿಯನ್ನ ಎತ್ತತಕ್ಕಂಥದ್ದಕ್ಕೆ ತಾವೆಲ್ಲ ಇವತ್ತು ಬಂದು ಸಹಕಾರವನ್ನ ಕೊಟ್ಟು ಇಲ್ಲಿ ಬಹುತೇಕ ಸಾಕಷ್ಟು ಜನ ಹಳ್ಳಿಗಳಿಂದ ತಾಯಂದ್ರುಗಳು, ಹಿರಿಯಕರು, ಯುವಕರು ಎಲ್ಲರೂ ಕೂಡ ಇವತ್ತು ಬಂದು ಸೇರಿದ್ದೀರಿ. ಮಾಗಡಿ ವಿಧಾನಸಭಾ ಕ್ಷೇತ್ರದ ನಿಕಟ ಪೂರ್ವ ಶಾಸಕರಾಗಿರ್ತಕ್ಕಂಥ ಮಂಜಣ್ಣ ಅವರು ಬಹಳ ಅತ್ಯಂತ ಸುದೀರ್ಘವಾಗಿ ಮುಕ್ತವಾಗಿ ಜಿಲ್ಲೆನಲ್ಲಿ ಯಾವ್ಯಾವ ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ದಿನದಿಂದನೂ ಕೂಡ ಇವತ್ತಿನವರೆಗೂ ಯಾವ್ಯಾವ ರೀತಿ ಅಧಿಕಾರವನ್ನ ಸಂಪೂರ್ಣವಾಗಿ ದುರುಪಯೋಗವನ್ನ ಪಡಿಸ್ಕೊಂಡಿರ್ತಕ್ಕಂಥ ಸಾಕಷ್ಟು ಘಟನೆಗಳು, ಉದಾಹರಣೆಗಳು ಇವತ್ತು ನಮ್ಮ ಕಣ್ಣು ಮುಂದೆ ಕಂಡು ಬರ್ತಾ ಇದೆ. ಬಹುಶಃ ಇತ್ತೀಚೆಗೆ ಈಗ ತಾನೇ ಜಯಮುತ್ತುರವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ನಿಮ್ಗೆ ಗೊತ್ತಿದೆ ಜಯಮುತ್ತು ಅವ್ರನ್ನ ತಾವುಗಳೇ ಅವರ ಕಾರ್ಯವೈಖರಿಯನ್ನ ನೋಡಿ ಮೆಚ್ಚಿ ಎರಡು ಬಾರಿ ಆಯ್ಕೆಯನ್ನ ಮಾಡಿದ್ದೀರಿ. ಮೂರನೇ ಬಾರಿ ಆತ ಚುನಾವಣೆಗೆ ಇವತ್ತೇನ್ ನಿಂತಿದ್ದಾರೆ, ಅವ್ರ ಬಗ್ಗೆ ಇವತ್ತೇನೊಂದು ವಿಶ್ವಾಸ, ಪ್ರೀತಿ ಕಾರ್ಯದರ್ಶಿಗಳಲ್ಲಿ, ಸದಸ್ಯರಲ್ಲಿ, ಅಧ್ಯಕ್ಷರುಗಳಲ್ಲಿ ಮೂಡಿದೆ. ಈ ಚುನಾವಣೆ ಪಾರದರ್ಶಕವಾಗಿ, ನ್ಯಾಯಸಮ್ಮತವಾಗಿ ಚುನಾವಣೆಯನ್ನ ಮಾಡಿದ್ರೆ ಜಯಮುತ್ತುರವರ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಅವರು ನಡೆದುಕೊಳ್ತಾ ಇರ್ತಕ್ಕಂಥ ರೀತಿ ಅತ್ಯಂತ ಖಂಡನೀಯ. ರಾಮನಗರ ಜಿಲ್ಲೆಯಲ್ಲಿ ಹತ್ತತ್ರ ಮೂವತ್ತು ವರ್ಷಕ್ಕೂ ಅಧಿಕ, ಅಂದ್ರೆ ಮೂರು ದಶಕ ದಶಕಗಳ ಕಳೆದೋಗಿದೆ. ಈಗಾಗಲೇ ಮೂವತ್ತು ವರ್ಷ ಅಂದ್ರೆ ಮೂರು ದಶಕ ಕಳೆದೋಗಿದೆ. ಇಲ್ಲಿಯವರೆಗೂ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರು ಏನು ಪಾದಾರ್ಪಣೆಯನ್ನ ಮಾಡಿದ್ದಾರೆ ಈ ಜಿಲ್ಲೆಗೆ, ಅಂದಿನಿಂದ ಇಂದಿನವರೆಗೂ ಯಾವ್ದಾದ್ರೂ ಡೈರಿ ಎಲೆಕ್ಷನ್ಗಳಲ್ಲಿ, ಸೊಸೈಟಿ ಎಲೆಕ್ಷನ್ಗಳಲ್ಲಿ ಒಂದು ದಿನ ಹಸ್ತಕ್ಷೇಪವನ್ನ ಮಾಡಿರ್ತಕ್ಕಂಥ ಒಂದು ಉದಾಹರಣೆ ಇದೆಯಾ?
ಎಷ್ಟೋ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ, ಕುಮಾರಣ್ಣ ಅವರು ನಾಲ್ಕು ಬಾರಿ ರಾಮನಗರ ತಾಲೂಕಿನಲ್ಲಿ ಶಾಸಕರಾದಂತವ್ರು, ಅವ್ರಿಗೆ ಪೊಲೀಸ್ನವರು ಕರೆ ಮಾಡಿ ಈ ತರ ಹೊಡೆದಾಡ್ಕೊಂಡ್ಬಿಟ್ಟಿದ್ದಾರೆ ಎರಡು ಪಕ್ಷದವರು ಅಂದಾಗ ಒಂದು ಹೃದಯ ವೈಶಾಲ್ಯತೆ ತೋರಿಸಿದ್ದಾರೆ. ಯಾವತ್ತೂ ಕೂಡ ಒಂದು ಸೌಹಾರ್ದಿತವಾದಂತ ಒಂದು ಬಾಂಧವ್ಯ ಇವತ್ತು ಜಿಲ್ಲೆಯ ಜನತೆಯ ಮಧ್ಯೆ ಇರಬೇಕು ಅಂತಕ್ಕಂಥ ಒಂದು ಭಾವನೆಯಿಂದ ಪೊಲೀಸ್ನವರು ಫೋನ್ ಮಾಡಿ ಈ ತರ ಎರಡು ಪಕ್ಷದವರು ಹೊಡೆದಾಡ್ಕೊಂಡಿದ್ದಾರೆ ಅಂದಾಗ ದಯಮಾಡಿ ಕೂತ್ಕೊಂಡು ಬುದ್ಧಿ ಹೇಳಿ, ತಿಳುವಳಿಕೆ ಹೇಳಿ, ಯಾರ ಮೇಲೂ ಕೇಸ್ ಬುಕ್ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ನಾವೊಂದು ಸೌಹಾರ್ದಿತವಾಗಿ ಹೋಗಬೇಕಾಗ್ತದೆ. ಈ ಜಿಲ್ಲೆನಲ್ಲಿ ಯಾವ ಕಾರಣಕ್ಕೂ ಸಂಘರ್ಷವನ್ನ ಉಂಟು ಮಾಡ್ತಕ್ಕಂಥದ್ದು ನಿಜಕ್ಕೂ ಕೂಡ ಸೂಕ್ತವಲ್ಲ ಅಂತಕ್ಕಂಥ ರಾಜಕಾರಣವನ್ನ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣ ಅವರು. ಆದ್ರೆ ಇವತ್ತು ಯಾವ ರೀತಿ ಅಧಿಕಾರವನ್ನ ಪಾಪ ನಾಲ್ಕು ಜನ ಶಾಸಕರಿದ್ದಾರೆ ಇವತ್ತು ಕಾಂಗ್ರೆಸ್ನಲ್ಲಿ, ಒಬ್ಬ ಅಲ್ಲ ಇಬ್ಬ ಅಲ್ಲ, ನಾಲ್ಕು ಜನ ಶಾಸಕರಿದ್ದೀರಿ. ಮಂಜಣ್ಣವ್ರು ಹೇಳ್ದಂಗೆ ಪಾಪ ಒಬ್ರು ಬೆಂಗಳೂರಿನಿಂದ ರಾಮಲಿಂಗಾರೆಡ್ಡಿ ಅವರು ಉಸ್ತುವಾರಿ ಮಂತ್ರಿಗಳು ಮಾಡ್ಕೊಂಡಿದ್ದೀರಿ. ನಿನ್ನೆನೂ ನೋಡ್ತಾ ಇದ್ವಿ, ಮಾಧ್ಯಮದ ಸ್ನೇಹಿತರು ಬಹುಶಃ ಪ್ರಶ್ನೆ ಕೇಳ್ತಾರೆ, ಸತ್ಯಗಾಲದ ನಾನು ಮಾತನಾಡ್ತೇನೆ. ಇವತ್ತು ಬಂದು ಟವಲ್ ಹಾಸೋದು ಐನೂರ ನಲವತ್ತು ಕೋಟಿ ರೂಪಾಯಿ ಸತ್ಯಾಗ್ರಹದ ಪ್ರಾಜೆಕ್ಟ್ಗೆ ಕ್ಯಾಬಿನೆಟ್ ಕರೆದು ಕ್ಲಿಯರೆನ್ಸ್ ಕೊಟ್ಟು ಹಣಕಾಸನ್ನ ಹೊಂದಿಸಿ ಬಿಡುಗಡೆ ಮಾಡಿ ಚಾಲನೆ ಕೊಟ್ಟಿ, ಟೆಂಡರ್ ಕೂಗಿ ಚಾಲನೆ ಕೊಟ್ಟಿ ಪೂಜೆ ಮಾಡಿ ಕೆಲಸ ಶುರು ಮಾಡಿದ್ಯಾರು? ಜಿಲ್ಲೆ ಜನತೆ ಗೊತ್ತಿಲ್ವೇ ಇದು? ಗೊತ್ತಿಲ್ವೇನಣ್ಣ ಇದು? ನಿನ್ನೆ ಪಾಪ ಮಾಧ್ಯಮದಲ್ಲಿ ಕೂತ್ಕೊಂಡು ಸತ್ಯಾಗ್ರಹದ ಪ್ರಾಜೆಕ್ಟ್ ಬಗ್ಗೆ ಓಹೋ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು, ನಿಮಗ್ ಗೊತ್ತಿಲ್ವಾ? ಪಾಪ ನೀವಿರ್ಲಿಲ್ವಾ ಸರ್ಕಾರದಲ್ಲಿ? ಯಾವ ಮುಖ್ಯಮಂತ್ರಿಗಳು ಕುಮಾರಣ್ಣ ಅವರು ಎರಡನೇ ಬಾರಿ ಆದಂತ ಸಂದರ್ಭದಲ್ಲಿ ತಗೊಂಡಂತ ನಿರ್ಣಯಗಳು ಇವತ್ತು ಪಾಪ ನೀವೆಲ್ಲ ಬಂದು ಟವಲ್ ಹಾಸ್ತೀರಿ. ಆಯ್ತು, ಸಂತೋಷ, ಇದೆಲ್ಲ ಜನ ನೋಡ್ತಾ ಇದ್ದಾರೆ, ಮುಂದೆ ಜನ ತೀರ್ಮಾನ ಮಾಡ್ತಾರೆ. ಆದ್ರೆ ಇವತ್ತು ನಾವು ನೀವೆಲ್ಲರೂ ಬಂದು ಇಲ್ಲಿ ಸೇರಿರ್ತಕ್ಕಂಥದ್ದು ಬಹುಶಃ ಅಧಿಕಾರಿಗಳಿಗೆ ನಾನು ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ಒಂದು ವೇದಿಕೆ ಮೂಲಕ. ಸರ್ಕಾರಗಳು ಬದಲಾವಣೆ ಆಗುತ್ತೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾಳೆ ಮಂಜಣ್ಣ ಅವ್ರು ಹೇಳ್ದಂಗೆ ಈಗಾಗ್ಲೇ ಕಳೆದ ಲೋಕಸಭಾ ಚುನಾವಣೆ ಫಲಿತಾಂಶ ನೋಡಿದ್ದೇವೆ ನಾವು. ಹತ್ತೊಂಬತ್ತು ಸಂಸದರನ್ನ ಗೆದ್ದಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇನ್ನೂ ಒಂದು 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 ಹೆಜ್ಜೆ ಮುಂದೋಗಿ ಮಾತನಾಡ್ತಕ್ಕಂಥದ್ದಾದ್ರೆ ನೂರ ಅರವತ್ತಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಇಡೀ ರಾಜ್ಯಾದ್ಯಂತ ನೂರ ಅರವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಇವತ್ತು ಮುನ್ನಡೆಯನ್ನ ಕಾಣ್ಕೊಂಡಿರ್ತಕ್ಕಂಥದ್ದು ಎನ್ ಡಿ ಎ ಅಭ್ಯರ್ಥಿಗಳು. ಹಾಗಾಗಿ ಇದು ಬಹಳ ಸ್ಪಷ್ಟವಾಗಿ ಮುಂದೆ ಒಂದು ದಿಕ್ಸೂಚಿ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೂ ಗೊತ್ತಿದೆ.
ಪಾಪ ಕಾಲಹರಣ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬಾ ಜನ ತಾಯಂದ್ರಗಳು ಬಂದಿದ್ದೀರಮ್ಮ. ನಮ್ಗೆಲ್ಲ ಮೊನ್ನೆ ಒಂದು ದೃಶ್ಯ ನೋಡಿ ಬಹಳ ಮನಸ್ಸಿಗೆ ನೋವಾಯ್ತು. ಮಹಿಳೆಯರ ದಿನಾಚರಣೆ ಅಂತ ಬಹಳ ವಿಜೃಂಭಣೆಯಿಂದ ಆಯೋಜನೆ ಮಾಡ್ಕೊಂಡಿದ್ರು ಸರ್ಕಾರದ ವತಿಯಿಂದ, ಸರ್ಕಾರದ ಕಾರ್ಯಕ್ರಮ ಅಂತ ಅವ್ರು ಹೇಳಿದ್ರು. ಆದ್ರೆ ಇಡೀ ಜಿಲ್ಲಾದ್ಯಂತ ಪಾಪ ಹೆಣ್ಣು ಮಕ್ಕಳನ್ನ ನೀವು ಕರ್ಸ್ಕೊಂಡ್ರಿ, ಬಂದ್ರು ಅವ್ರೇನೋ ಸಂತಸದಿಂದ ಬಂದ್ರು, ಖುಷಿಯಿಂದ ಬಂದ್ರು, ಗೌರವಯುತವಾಗಿ ನೋಡ್ತಾರೆ ನಮ್ಮನ್ನ, ಪ್ರೀತಿ ವಿಶ್ವಾಸದಿಂದ ಕಾಣ್ತಾರೆ ಅಂತ ಬಂದ್ರು. ಅದೇನೋ ಸೀರೆ ಕೊಡ್ತೀವಿ ಸೀರೆ ಕೊಡ್ತೀವಿ ಅಂದ್ರು. ಆ ಸೀರೆ ನಾನು ವಾಟ್ಸಪ್ ಅಲ್ಲಿ ಫೋಟೋನು ನೋಡಿದೆ ತಾಯಿ, ದಯಮಾಡಿ ತಾವೇ ಹೇಳಿ, ಸೀರೆ ಕೊಡಿಸ್ತಕ್ಕಂತ ಅಧಿಕಾರ ಅಥವಾ ಸೀರೆ ನೀವ್ ಯಾರ ಹತ್ರ ಪಡ್ಕೊಳ್ತಕ್ಕಂತ ಅಧಿಕಾರ ಇರ್ತಕ್ಕಂಥದ್ದು ಯಾರಿಗೆ? ನಿಮ್ ಮನೆಯವ್ರಿಗಲ್ವೇ? ಈ ಮಹಾನ್ ಭಾವರು ಸೀರೆ ಕೊಡಿಸ್ಬೇಕೆ? ಒಳ್ಳೆಯ ಸೀರೆ ಕ್ವಾಲಿಟಿ ಹೆಂಗಿತ್ತು ನಾನ್ ನೋಡಿ ಬೆರಗಾಗೋದೆ. ಅಲ್ಲರಿ, ಆಯ್ತು ಕೊಡೋದ್ ಕೊಡ್ತೀರಿ, ಹೃದಯ ತುಂಬಾ ಕೊಡ್ರಿ, ಅದ್ರಲ್ಲೂ ಯಾಕ್ರಿ ಲೆಕ್ಕಾಚಾರ? ಆ ಸೀರೆ ಕ್ವಾಲಿಟಿ ನೋಡಿದ್ರೆ ನಾನು ಇನ್ನೇನು ಮಾತನಾಡೋದಿಲ್ಲ, ಆದ್ರೆ ಬಹಳ ಬೇಸರ ಆಯ್ತು. ಯಾವ ರೀತಿ ಅವ್ಯವಸ್ಥೆ ಆಯ್ತು ಆ ಕಾರ್ಯಕ್ರಮದಲ್ಲಿ, ಯಾವ್ಯಾವ ರೀತಿ ಹೆಣ್ಣು ಮಕ್ಕಳುಗಳು ಮಾಧ್ಯಮದ ಮೂಲಕ ನಾನೇ ನೋಡಿದ್ದೇನೆ, ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಂದಿರತಕ್ಕಂಥ ವಿಡಿಯೋಗಳು ನಾವೆಲ್ಲ ಗಮನಿಸಿದ್ದೇವೆ. ಬಂದಂತ ಹೆಣ್ಣು ಮಕ್ಕಳುಗಳು ಕಾಲ್ ತುಳಿತ ಆಗಿರ್ತಕ್ಕಂಥದ್ದು, ಊಟಕ್ಕೆ ವ್ಯವಸ್ಥೆ ಇಲ್ಲ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಕೂರ್ಲಿಕ್ಕೆ ಕುರ್ಚಿಗಳಿಲ್ಲ, ಒಬ್ಬರ ಮೇಲೊಬ್ರು ಬಿದ್ದು ಹತ್ತಿ ಇವೆಲ್ಲ ನಿಜಕ್ಕೂ ಕೂಡ ಅದು ಯಾವತ್ತು ನಡೀತಿದು? ಅವತ್ತು ಏನಾಗಿತ್ತು ದೇಶದಲ್ಲಿ? ಏನಾಗಿತ್ತು? ನಾವೆಲ್ಲ ಶ್ಲೋಕಾಚರಣೆ ಪೆಹಲ್ಗಾಮ್ನಲ್ಲಿ ಏನಾಗಿತ್ತು? ಪೆಹಲ್ಗಾಮ್ನಲ್ಲಿ ಕಾಶ್ಮೀರದಲ್ಲಿ ಮೂರ್ ಜನ ಕರ್ನಾಟಕದಿಂದ ಪಾಪ ಇಪ್ಪತ್ತೆಂಟು ಜನ ಸಾವನ್ನಪ್ಪಿದ್ರ ಅವತ್ತು ಆ ಒಂದು ಘಟನೆಗೆ. ಮೂರ್ ಜನ ಕರ್ನಾಟಕದಿಂದ ಹೋದಂತ ಕುಟುಂಬದ ಅವರ ಮನೆಯವ್ರನ್ನ ಕಳ್ಕೊಂಡಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಡೀ ದೇಶ ಶ್ಲೋಕಾಚರಣೆ ಮಾಡ್ತಾ ಇದ್ದೇವೆ, ಗೌರವ ಕೊಡ್ತಾ ಇದ್ದೇವೆ, ಆ ಕುಟುಂಬಕ್ಕೆ ಧೈರ್ಯ ಸಲ್ಲಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ನೀವೇನ್ ಮಾಡ್ತಿದ್ರಿ ಕಾಂಗ್ರೆಸ್ ಅವರು? ನೀವೇನ್ ಮಾಡ್ತಾ ಇದ್ರಪ್ಪ ಕಾಂಗ್ರೆಸ್ ಅವರು? ಇಲ್ಲಿ ಇದರಲ್ಲ ಒಬ್ಬ ಪಾಪ ರಾಮನಗರ ಕ್ಷೇತ್ರದ ಶಾಸಕ, ಹಿಂದೂಗಳು ಯಾರ್ಯಾರು ಅಂತ ನೋಡಿ ನೋಡಿ ಹೊಡೆದ್ರಂತೆ.
ದಯಮಾಡಿ ಈಗಲಾದ್ರೂ ಕ್ಷೇತ್ರದ ಜನತೆ ಕೈ ಜೋಡಿಸಿ ಮನವಿ ಮಾಡ್ತೀನಿ, ಎಚ್ಚೆತ್ಕೊಳ್ಳಿ. ಇಂಥ ರಾಕ್ಷಸರು, ಇಂಥ ನೀಚಕರು, ಇಂಥವ್ರಿಗೆ ಇವತ್ತು ಅಧಿಕಾರವನ್ನ ಕೊಟ್ಟು ಇವತ್ತು ಈ ಜಿಲ್ಲೆಗೆ ಇರ್ತಕ್ಕಂಥ ಒಂದು ಹೆಸರನ್ನ ಕಳಿತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಇಂದ ಇಂಥ ನೀಚರನ್ನ ಈಗಲೂ ಕೂಡ ಮುಂದಿನ ದಿನಗಳಲ್ಲಿ ಆಯ್ಕೆ ಮಾಡ್ಬೇಕಾಗ್ತಕ್ಕಂಥದ್ದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗ್ತದೆ. ಜೈಮುತ್ತು ಅವರು ಮಾತನಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇಲ್ಲಿ ಸುತ್ತ ಪಟ್ಟಿನ ತಗೊಂಬಂದ್ ಕೊಟ್ಟಿದ್ದಾರೆ ಕೈಗೆ. ನನಗಿನ್ ಚೆನ್ನಾಗಿ ತಮ್ಗಳ ಗೊತ್ತಿದೆಯಣ್ಣ. ಪ್ರತಿದಿನ ನಾನು ಜೈಮುತ್ತು ಜೊತೆ ಫೋನ್ ನಲ್ಲಿ ಮಾತಾಡ್ತಾ ಇದ್ದೀನಿ, ವಿಷಯ ತಿಳ್ಕೊಳ್ತಾ ಇದ್ದೀನಿ, ಯಾವ್ಯಾವ ರೀತಿ ಪ್ರತಿನಿತ್ಯ ಆತನ್ನ ಸೋಲಿಸ್ಲಿಕ್ಕೆ ಅಧಿಕಾರಿಗಳನ್ನ ಒಂದು ಕೈಗೊಂಬೆ ರೀತಿ ಜೇಬ್ನಲ್ಲಿ ಇಟ್ಕೊಂಡು ಇವತ್ತು ಇಲ್ಲಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಆದಿಯಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಪಾಪ ನೀವು ಪ್ರತಿಸ್ತಾ ಪ್ರತಿನಿಧಿಸ್ತಾ ಇರ್ತಕ್ಕಂಥ ಜಿಲ್ಲೆ ಅಲ್ವೇ, ಹೇಳ್ತೀರಿ ಪಾಪ ಅಧಿಕಾರಿಗಳನ್ನ ಕೂರ್ಸ್ಕೊಂಡು ಅವನು ಯಾವನವನು ಡಿ ಆರ್ ಅವನು ಈ ತಿಂಗಳು ಕೊನೆ ಅವನಿಗೆ. ಎ ಆರ್ಗಳು, ಡಿ ಆರ್ಗಳು, ಜೆ ಆರ್ಗಳು ನೀವೆಲ್ಲ ಯಾವ ರೀತಿ ನಡ್ಕೊಳ್ಬೇಕು, ಯಾವ ರೀತಿ ನಡ್ಕೊಳ್ಬೇಕು ನೀವೆಲ್ಲ, ಆದ್ರೆ ಯಾವ ರೀತಿ ನಡ್ಕೊಳ್ತಾ ಇದೀರಿ? ಇನ್ನೊಂದ್ ತಿಂಗಳಲ್ಲಿ ನಿಮ್ ಸಮಯಾವಧಿ ಮುಗಿದೋಗುತ್ತೆ ಅಂತ ಸ್ವೇಚ್ಛಾಚಾರವಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಪ್ರತಿನಿಧಿಸ್ತಾ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳ ಜಿಲ್ಲೆ ಆತನ ಮೇಲೆ ಒತ್ತಡ ಏರಿ ಸ್ವೇಚ್ಛಾಚಾರವಾಗಿ ನೀವು ಸೂಪರ್ ಸೀಡ್ ಮಾಡ್ತಕ್ಕಂಥದ್ದು, ಎಂಟು ಸೊಸೈಟಿಗಳಿಗೆ ನೀವು ನೋಟಿಸ್ ಕೊಡ್ತಕ್ಕಂಥದ್ದು ಯಾವ ಆಧಾರದ ಮೇಲೆ ಮಾಡಿದ್ದೀರಿ? ಪಾರದರ್ಶಕವಾಗಿ ಚುನಾವಣೆ ಮಾಡಿ, ನ್ಯಾಯಸಮ್ಮತವಾಗಿ ಚುನಾವಣೆ ಮಾಡಿ. ಚುನಾವಣೆಯಲ್ಲಿ ಗೆಲುವು ಸೋಲು ಇದ್ದಿದ್ದೆ. ಚನ್ನಪಟ್ಟಣ ಚುನಾವಣೆಯಲ್ಲಿ ಏನ್ ಮಾಡಿದ್ರಿ? ನಾಲ್ಕು ತಿಂಗಳು, ಒಂದ್ ತಿಂಗಳಲ್ಲ, ಎರಡ್ ತಿಂಗಳಲ್ಲ, ಮೂರ್ ತಿಂಗಳಲ್ಲ, ನಾಲ್ಕು ತಿಂಗಳದು ಗ್ಯಾರಂಟಿ ಯೋಜನೆ ನಲವತ್ತೆಂಟು ಗಂಟೆಗಳ ಕಾಲದ ಒಳಗಡೆ, ನಲವತ್ತೆಂಟು ಗಂಟೆ ಕಾಲದ ಒಳಗಡೆ ಚುನಾವಣೆ ಮತದಾನ ಪ್ರಕ್ರಿಯೆ ನಡೀತಾ ಇತ್ತು. ಕೇವಲ ಎರಡು ದಿನದಲ್ಲಿ ನಾಲ್ಕು ತಿಂಗಳದ ಇಟ್ಕೊಂಡಂತ ಹಣಕಾಸು ಒಂದ್ ಕಡೆ ಶಿಗ್ಗಾವಲ್ಲಿ ಹಾಕ್ತೀರಿ, ಸಂಡೂರ್ನಲ್ಲಿ ಹಾಕ್ತೀರಿ, ಚನ್ನಪಟ್ಟಣದಲ್ಲಿ ಹಾಕ್ತೀರಿ.
ಹಾಲಿನ ಬೋನಸ್ ಹಾಕಿದ್ರು. ಈಗ ಇಡೀ ರಾಜ್ಯದಲ್ಲಿ ಹಾಲಿನ ಪ್ರೋತ್ಸಾಹಧನ ಆರ್ನೂರು ಕೋಟಿ ರೂಪಾಯಿಗೂ ಹೆಚ್ಚು ಈಗಲೂ ಬಾಕಿ ಉಳಿಸ್ಕೊಂಡಿದ್ದಾರೆ ಈ ರಾಜ್ಯ ಸರ್ಕಾರ. ಯಾಕಪ್ಪ ಕೊಡ್ತಾ ಇಲ್ಲ? ಪಾಪ ಲೋಕಸಭಾ ಚುನಾವಣೆ ಬಂತು, ಏನು ನಮ್ಮ ಜಿಲ್ಲೆಯ ಹೆಣ್ಮಕ್ಳನ್ನೆಲ್ಲ ಫಲಾನುಭವಿಗಳ ಸಭೆ ಅಂತ ಕರೆದ್ರು. ಅಲ್ಲಿ ಇಲ್ಲೇ ನಮ್ಮ ಮಂಡ್ಯದ ಕ್ಷೇತ್ರದ ಶಾಸಕರು ಧಮಕಿ ಹಾಕ್ತಾರೆ ಓಪನ್ ಆಗಿ ಸ್ಟೇಜ್ ಮೇಲೆ, ನೀವೇನಾದ್ರೂ ಅವತ್ತಿದ್ದಂತ ಸಂಸದರನ್ನ ಮತ್ತೆ ನೀವು ಪುನರಾಯ್ಕೆ ಮಾಡದೆ ಹೋದ್ರೆ ಎಲ್ಲ ರದ್ದು ಮಾಡ್ಬಿಡ್ತೀವಿ, ಎರಡ್ ಸಾವಿರ ರೂಪಾಯಿ ಕೊಡೋದಿಲ್ಲ ಅಂತೀರಿ. ಯಾರು ಕೇಳಿದವ್ರು ನಿಮ್ಗೆ ಎರಡ್ ಸಾವಿರ ರೂಪಾಯಿ? ನಮ್ ನಾಡಿನ ಹೆಣ್ಮಕ್ಳು ಕೇಳಿದ್ರ? ಪ್ರಣಾಳಿಕೆ ಹೇಳ್ಕೊಂಡವ್ರು ನೀವು, ತಿಂಗಳ ತಿಂಗಳ ದುಡ್ಡು ಕೊಡ್ತೀನಿ, ಎರಡೆರಡು ಸಾವಿರ ಖಾತೆಗಳು ಜಮಾ ಮಾಡ್ತೀನಿ ಅಂತ ಹೇಳಿದವ್ರು ನೀವು. ನಾಲ್ಕು ತಿಂಗಳು, ಆರ್ ತಿಂಗಳು, ಎಂಟ್ ತಿಂಗಳು ಯಾವ್ದಾದ್ರು ಚುನಾವಣೆ ಬಂದ್ರೆ ಬರ್ತದೆ, ಚುನಾವಣೆ ಬಂದ್ರೆ ಬರ್ತದೆ ಅಂತ ಅನ್ಕೊಂಡಿದೀವಿ. ಇಲ್ಲಿವರೆಗೂ ಆ ಚುನಾವಣೆಗೆ ಹಾಕೊಂಡವ್ರೆ, ಆಮೇಲೆ ಅದ್ ಬರ್ತದೆ ಅಲ್ವೋ ಗೊತ್ತಿಲ್ಲ. ಯಾಕೆಂದ್ರೆ ಎರಡ್ ಲಕ್ಷ ಕೋಟಿ ಸಾಲ ಹೋಗೋದೆ ಈಗಾಗ್ಲೇ. ಈ ರಾಜ್ಯದ ಮುಖ್ಯಮಂತ್ರಿಗಳು ಬೆಂತಡ್ಕೋತಾರೆ, ನಾಲ್ಕು ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಬಜೆಟ್ ಕೊಟ್ಟುಬಿಟ್ಟಿದ್ದೀನಿ, ಗಾತ್ರದ ಬಜೆಟ್ ಅಂತಾರೆ. ಸಾಲ ಎಷ್ಟಾಗದೆ ಅಂದ್ರೆ ಎರಡ್ ಲಕ್ಷ ಕೋಟಿ. ಅದ್ರಲ್ಲಿ ಆ ಸಾಲದ ಹೊರೆ ತೀರ್ಸ್ಬೇಕಾಗಿರೋನ್ ಯಾರು? ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆ ಮೇಲೂ ಆ ಭಾರವನ್ನು ಹೊರಿಸಿದ್ದಾರೆ ಇವತ್ತು. ಇದು ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ. ನಾವ್ ಎರಡ್ ಸಾವಿರ ರೂಪಾಯಿ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ. ನಮ್ಮ ಹೆಣ್ಣು ಮಕ್ಕಳು ನಿಜಕ್ಕೂ ಕೂಡ ಆರ್ಥಿಕವಾಗಿ ನೀವು ಸದೃಢವಾಗಿ ಮಾಡ್ಬೇಕು, ಸಬಲರಾಗಿ ಮಾಡ್ಬೇಕು ಅಂತಕ್ಕಂಥದ್ದಾದ್ರೆ ವಿಧಾನಗಳಿದೆ. ಸ್ವತಂತ್ರವಾಗಿ ಅವ್ರ ಕಾಲ್ ಮೇಲೆ ನಿಂತು ಸ್ವಾಭಿಮಾನದಿಂದ ದುಡಿತಕ್ಕಂಥ ಒಂದು ಬದುಕನ್ನ ಕಟ್ಕೊಡಿ. ಎರಡ್ ಸಾವಿರ ರೂಪಾಯಿ ನಾವು ವಿರೋಧ ಮಾಡ್ತಾ ಇಲ್ಲ, ಆದ್ರೆ ಯಾವ ರೀತಿ ನೀವು ಆಡಳಿತವನ್ನ ಬಳಸ್ಕೊಳ್ತಾ ಇದ್ದೀರಿ, ಯಾವ ರೀತಿ ದುರುಪಯೋಗ ಪಡಿಸ್ಕೊಳ್ತಾ ಇದ್ದೀರಿ, ಇವೆಲ್ಲವೂ ಕೂಡ ಇವತ್ತು ನಮ್ ಕಣ್ಣು ಮುಂದೆ ಇದೆ. ನಾನು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ಆದ್ರೆ ಒಂದು, ಇವತ್ತು ಡಿ ಸಿ ಅವ್ರಿಗೆ ಒಂದು ಮೆಮೊರಾಂಡಮ್ ನ ಸಲ್ಲಿಸಬೇಕು ಅಂತಕ್ಕಂಥದ್ದು ಹೇಳಿದ್ದೇವೆ. ಡಿ ಸಿ ಅವರು ಈ ಕೂಡಲೇ ಇಲ್ಲೇ ಬರಬೇಕು. ಜೈಮುತ್ತು ಅವ್ರು ಈಗ ತಾನೇ ಹೇಳ್ದಂಗೆ ನಾವೆಲ್ಲರೂ ಡಿ ಸಿ ಕಚೇರಿಗೆ ತೆರಳಬೇಕಾಗ್ತದೆ. ಇಪ್ಪತ್ತೈದನೇ ತಾರೀಕು ನಡಿಬೇಕಾಗಿರ್ತಕ್ಕಂಥ ಹಾಲು ಒಕ್ಕೂಟದ ಈ ಒಂದು ಸಹಕಾರಿ ಸಂಘದ ಚುನಾವಣೆ ಪಾರದರ್ಶಕವಾಗಿ ನ್ಯಾಯಸಮ್ಮತವಾಗಿ ನಡಿಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವೆಲ್ಲರೂ ಕೂತ್ಕೊಂಡು ಅವರಿಗೆ ಚರ್ಚೆಯನ್ನ ಮಾಡ್ತೇವೆ, ಮನದಟ್ಟನ್ನ ಮಾಡ್ತೇವೆ. ಯಾವ ಕಾರಣಕ್ಕೂ ಕೂಡ ಯಾರು ಕೂಡ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ.
ಎದುರ್ಕೊಂಡು ನಾವೆಂದೂ ಕೂಡ ರಾಜಕಾರಣದಲ್ಲಿ ಹಿಂಸರ್ದಂತವರಲ್ಲ. ಸವಾಲುಗಳು ಸಾಕಷ್ಟು ನಮ್ಮ ಜೀವನದಲ್ಲಿ ದೇವೇಗೌಡರು, ಕುಮಾರಣ್ಣ ಅವರು ಎದುರಿಸ್ಕೊಂಡ್ ಬಂದಿದ್ದಾರೆ. ಅವರ ಮಾರ್ಗದರ್ಶನ ಇದೆ. ಅವರ ನಾಯಕತ್ವದಡಿ ನಾವಿನ್ನೂ ಪಕ್ಷ ಕಟ್ತೇವೆ, ಬಲವಾಗಿ ಕಟ್ತೇವೆ. ಮಂಜಣ್ಣವರು ಕೂಡ ಇವತ್ತು ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ನಾನು ಇನ್ನೂ ಸಮಯ ವ್ಯರ್ಥ ಮಾಡ್ಕೊಳ್ತಕ್ಕಂಥದ್ದು ಬೇಡ. ಇವತ್ತು ಏನು ಚುನಾವಣೆ ನ್ಯಾಯಸಮ್ಮತವಾಗಿ ಆಗ್ಬೇಕು, ಆ ಹಿನ್ನೆಲೆಯಲ್ಲಿ ಇವತ್ತು ಡಿ ಸಿನ ಭೇಟಿ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡ್ಬೇಕು. ಹೋಗೋಣ ಅಂತ ಕೇಳ್ಕೊಳ್ತೇನೆ. ದಯಮಾಡಿ ಬನ್ನಿ. ಬನ್ನಿ.